ಭಾರತ್ ಮಾತಾ ಕಿ. ಕಾಂಗ್ರೆಸ್ ಪಕ್ಷಕ್ಕೆ. ಮೊದಲನೇದಾಗಿ ದೇವಿಯ ಪಾದಕ್ಕೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಉಪಸ್ಥಿತರಾದಂತ ಈ ಭಾಗದ ಜನಪ್ರಿಯ ಶಾಸಕರು, ಹಿರಿಯ ಅಣ್ಣನಾದಂತ ಸನ್ಮಾನ್ಯ ಶ್ರೀ ವಿಶ್ವಾಸನ ವೈದ್ಯ ಅವರೇ, ಪ್ರಕಾಶ್ ಅಣ್ಣ ವಾಲಿ ಅವರೇ, ಮಾದೇವಪ್ಪ ಹುರ್ಕಡ್ಲಿ ಅವರೇ, ನೀಲ್ಕಂಠ್ ಶಿವಬಸವಣ್ಣವರವರೇ, ಮಾತೇಶ್ ಬಿರಾದರ್ ಬಿರಾದರ್ ಗೌಡ್ರವ್ರೆ, ಬಸವರಾಜ್ ಕತ್ತಿ ಅವರೇ, ಮಾತೇಶ್ ಸುಲ್ಬಣ್ಣವರವರೇ, ಬಸವರಾಜ್ ಹರಳಿ ಅವರೇ, ಬಸು ಅರಬಿಚ್ಚಿ ಅವರೇ, ಶಂಕರ್ ಇಟ್ನಾಳ್ ಅವರೇ, ಹಾಗೂ ವಿಶೇಷವಾಗಿ ಬೆಂಗಳೂರಿನಿಂದ ನಿಮ್ನೆಲ್ಲರನ್ನೂ ಭೇಟಿಯಾಕ ನಿಮ್ಮ ನೆಚ್ಚಿನ ಆಕ್ಟ್ರೆಸ್ ಅವರು ಬಂದಿದ್ದಾರೆ, ಮೇಘಾ ಶೆಟ್ಟಿ ಅವರು, ಭವ್ಯ ಅವರು, ಚಾರು ಅವರು, ಪ್ರತಿಯೊಬ್ಬರಿಗೂ ಕೂಡ ನಮಸ್ಕಾರ. ಹಾಗೂ ಸೊಪ್ಪಡ್ಲ ಊರಿನ ಎಲ್ಲ ಗುರು ಹಿರಿಯರು, ನನ್ನ ತಾಯಂದ್ರು, ಇವತ್ ನಿಜವಾಗ್ಲೂ ನನಗಂತೂ ಮಾಹಿತಿ ಇದ್ದಿದ್ದಿಲ್ಲ ನಿಮ್ ಈ ಊರಿಗೆ ಬರ್ಬೇಕಾದ್ರೆ ಇವತ್ತು ಜಾತ್ರೆ ಐತೆ ಅಂತ ಹೇಳಿ. ಆದ್ರ ನನ್ನ ಭಾಗ್ಯ ಅಂತ ತಿಳ್ಕೊತೀನಿ ನಾ. ನಿಮ್ಮೆಲ್ಲರ ಜೊತೆ ನಾನು ಕೂಡ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ಳಕ್ಕೆ ಮತ್ತೆ ದೇವಿ ಆಶೀರ್ವಾದ ಸಿಗಾಕ ಒಂದ್ ನನ್ನ ಜೀವನದಾಗಿಂದ ಒಂದ್ ಭಾಗ್ಯ ಅಂತ ತಿಳ್ಕೊತೀನಿ ನಾ. ನಮ್ ತಾಯಿ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಇವತ್ ಬರ್ಬೇಕಾಗಿತ್ತು. ಆದ್ರ ಚುನಾವಣೆ ಸಮಯ, ಬಹಳಷ್ಟು ಕಡೆ ಓಡಾಡಕತ್ತಾರ, ಬಹಳಷ್ಟು ಕಡೆ ನಾನು ಕೂಡ ಹೋಗ್ತಾ ಇದ್ದೀನಿ. ಇಂಥ ಮಠ ಮಠ ಬಿಸಿಲಿದ್ರು ಕೂಡ ತಾವೆಲ್ಲರೂ ಸೇರಿ ಇಲ್ಲಿ ನಿಂತ ನಮ್ ಎರಡು ಮಾತು ಕೇಳಾಕತ್ತಾರ ಅಂದ್ರ ಈ ಬಾರಿ ಬದಲಾವಣೆ ಗಾಳಿ ಎಲ್ಲಾ ಕಡೆ ಬೀಸಾಕತ್ತೈತೆ ಅಂತ ಹೇಳಿ ನನಗೊಂದು ನಂಬಿಕೆ ಐತಿ. ಬಹಳಷ್ಟು ಉತ್ಸುಕತೆಯಿಂದ ಎಲ್ಲ ತಾಯಿಯಂದ್ರ ನಾನು ಇವತ್ತು ಕೇಳಾಕತ್ತಾರ. ಅವ್ರಿಗೆಲ್ಲ ಕೆಲವೊಬ್ರಿಗೆ ನನ್ ಬಗ್ಗೆ ಗೊತ್ತೈತಿ, ಕೆಲವೊಬ್ರಿಗೆ ನನ್ ಬಗ್ಗೆ ಗೊತ್ತಿಲ್ಲ. ಆದ್ರೆ ನಿಮ್ಮೆಲ್ಲರಿಗೂ ಇಷ್ಟ ಹೇಳಲಿಕ್ಕೆ ಬಯಸ್ತೀನಿ, ತಾಯಿಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ಈ ಭಾಗದ ಜನಪ್ರಿಯ ಶಾಸಕರಾದಂತ ವಿಶ್ವಾಸನ ವೈದ್ಯ ಅವರಾಗಿರ್ಬೋದು, ಇವರಿಬ್ರು ನಾಯಕರು ಮಾಡುವಂತ ಒಂದು ಒಳ್ಳೆ ಕೆಲಸ, ಇವರಿಬ್ರು ನಾಯಕರು ಮಾಡುವಂತ ಒಂದು ಅಭಿವೃದ್ಧಿ, ಮಾಡುವಂತ ಒಂದು ಗುರಿ ಕಟ್ಕೊಂಡು ಇವತ್ತು ಲೋಕಸಭಾ ಚುನಾವಣೆಗೆ ನಾನು ನಿಂತಿದ್ದೇನೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಹದಿನಾಲ್ಕರಾಗ ನಮ್ ತಾಯಿಯವರು ಕೂಡ ಲೋಕಸಭೆ ಚುನಾವಣೆ ನಿಂತಿದ್ರು. ಆದ್ರ ಅಂತ ಒಂದು ದೊಡ್ಡ ಗಾಳ್ಯಾಗ ಬಹಳ ಕಡಿಮೆ ಮತಗಳ ಅಂತರದಿಂದ ಸೋಲನ್ನು ಒಪ್ಕೋಬೇಕಾಯ್ತು. ಆದ್ರ ನೀವು ಬಹಳಷ್ಟ ದೊಡ್ಡ ಆಶೀರ್ವಾದ ಮಾಡಿ ನಮ್ಮ ಮೇಲೆ ಆರಿಸ್ ಬಂದ್ರಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರಿ. ಆ ನಿಮ್ಮ ಒಂದು ಋಣ ತೀರ್ಸಾಕೆ ಒಂದು ನನಗೆ ಅವಕಾಶ ಸಿಕ್ಕೈತೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಬರೋಬ್ಬರಿ ಇಪ್ಪತ್ತು ವರ್ಷದಿಂದ ಈ ಭಾಗದಲ್ಲಿ ಈ ಭಾಗದಲ್ಲಿ ಇದ್ದಂತ ಸಂಸದರು, ಇದ್ದಂತ ಬಿಜೆಪಿ ಸಂಸದರು ಎಷ್ಟು ಸತಿ ನಿಮ್ ಊರ್ ಬಂದಾರ ನೀವ ಹೇಳ್ರಿ ನೋಡು. ಎಷ್ಟು ಸತಿ ನಿಮ್ಮ ಕಷ್ಟ ಸುಖದಾಗ, ರೈತರ ಕಷ್ಟ ಸುಖದಾಗ ಪಾಲ್ಗೊಂಡಿದಾರ ನೀವ ಹೇಳ್ರಿ. ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗೈತಂದ್ರ, ನಾನ್ ನಿಮ್ಮೆಲ್ಲರಲ್ಲಿ ಕೇಳಲಿಕ್ಕೆ ಬಯಸ್ತೀನಿ, ನಾಳೆ ನಿಮ್ದು ಏನ ಕಷ್ಟ ಸುಖ ಆಯ್ತಾ, ನೀವೇನು ಹುಬ್ಳಿ ಹೋಗೋರದಿರೇನ? ನಿಮಗ ನಿಮ್ಮ ಜಿಲ್ಲೆ ಆದಂತ ಬೆಳಗಾವಿ ಸ್ವಾಭಿಮಾನ ಇಲ್ಲನ ಅಂತ ಕೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರ ಈ ಸತಿ ಲೋಕಸಭೆ ಚುನಾವಣೆಯಲ್ಲಿ ಇತ್ತಂತ ಯುವಕ ಯಾರಾದ್ರೂ ಇದ್ರ ಬೆಳಗಾವಿ ಜನದಲ್ಲಿ, ಬೆಳಗಾವಿಯ ಮಣ್ಣಿನ ಮಗ, ಬೆಳಗಾವಿ ಮಣ್ಣಿನ ಹುಟ್ಟಿದಂತ ಒಬ್ಬ ಯುವಕ ನಾನ್ ನಿಂತಿದ್ದೇನೆ ಅಂತ ಹೇಳಿ ನಿಮ್ಮೆಲ್ಲರಿಗೂ ನಾ ಹೇಳಲಿಕ್ಕೆ ಬಯಸ್ತೀನಿ. ನನ್ನೆಲ್ಲ ಯುವ ಮಿತ್ರರಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಸೌದತ್ತಿ ಯಲ್ಲಮ್ಮ ಕ್ಷೇತ್ರ ಅಂದ್ರ ನಮಗ್ ಬಹಳ ಹತ್ತಿರವಾದಂತ ಕ್ಷೇತ್ರ. ಇವತ್ ನಮ್ಮ ಹರ್ಷ ಶುಗರ್ ಫ್ಯಾಕ್ಟರಿ ಕೂಡ ಸೌದತ್ತಿ ಕ್ಷೇತ್ರದಾಗ ಐತಿ. ಸಾಕಷ್ಟು ಯುವಕರು, ಸಾಕಷ್ಟು ರೈತರು ನಮ್ಮ ಫ್ಯಾಕ್ಟರಿ ಮುಖಾಂತರ ಅವ್ರವ್ರ ಕುಟುಂಬಕ್ಕ ಏನೋ ಒಂದ್ ಸಹಾಯ ಮಾಡಕತ್ತೀವಿ. ಬರುವಂತ ದಿನಮಾನದಾಗ ಇನ್ನೂ ಅಷ್ಟು ಅಭಿವೃದ್ಧಿ ಮಾಡುವಂತ ಒಂದು ಗುರಿ ನಮ್ದೈತಿ. ನಿಮ್ಮೆಲ್ಲರ ಮನೆ ಬಾಗಿಲಿಗೆ ನಾವು ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ತಮ್ಮೆಲ್ಲರ ಮನೆ ಬಾಗಿಲಿಗೆ ಬಂದ ಒಂದೊಂದು ಗ್ಯಾರಂಟಿ ಕಾರ್ಡ್ ಅನ್ನು ಕೊಟ್ಟಿದ್ವಿ. ನೆನಪೈತಿಲ್ರಿ ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದು? ನೆನಪೈತ್ರಿ? ಗೃಹಲಕ್ಷ್ಮಿ ಯಾರ್ಯಾರು ಬರಾಕತ್ತ ಕೈ ಮಾಲ್ ಮಾಡ್ರಿ ನೋಡುನು. ಗೃಹಲಕ್ಷ್ಮಿ ಬರಾಕತ್ತೈತಿ. ಈಗ ಇನ್ನೊಮ್ಮೆ ನಿಮ್ ಮನೆ ಬಾಗ್ಲಿಗೆ ಬರಾಕತ್ತೀವಿ ನಾವು. ಈಗ ಇನ್ನೊಂದು ಗ್ಯಾರಂಟಿ ಕಾರ್ಡ್ ತಗೊಂಡ್ ಬರಾಕತ್ತೀವಿ. ಈ ಹೊಸ ಗ್ಯಾರಂಟಿ ಕಾರ್ಡ್ದಾಗ ಏನೈತಂದ್ರ, ನಿಮಗ ಕರೆಂಟ್ ಫ್ರೀ ಮಾಡ್ಯವಲ್ಲ, ಕರೆಂಟ್ ಬಿಲ್ ನೀವೇ ತುಂಬ್ತೀರಿಲ್ಲ, ಹೌದಿಲ್ಲ? ಬಸ್ ಬಸ್ ಫ್ರೀ ಮಾಡುವ ಆ ಅಮ್ಮಗಳಿಗೆ, ತಾಯಿ ಅಂದ್ರಿಗೆ ಬಸ್ ರೊಕ್ಕ ಯಾರು ಕೊಡ್ತೀರ? ಹೌದಿಲ್ಲ? ನಿಮ್ ರೊಕ್ಕ ಉಳ್ದಂಗ. ಮತ್ ಕಲ್ತಂತ ಹುಡುಗರಿಗೆ, ಡಿಗ್ರಿ ತಗೊಂಡಂತ ಹುಡುಗರಿಗೆ ತಿಂಗಳ ಮೂರ್ ಸಾವಿರ ರೂಪಾಯಿ ಪ್ರೋತ್ಸಾಹನ ಕೊಡತೈತಿ. ಇನ್ನೂ ಒಳ್ಳೆ ಯೋಜನೆ ತರ್ಬೇಕಂತ ಹೇಳಿ ಗುರಿ ನಿಮಗ್ ಸಂಬಂಧ ಐತಿ. ಆದ್ರ ನಾಳೆ ಕೇಂದ್ರ ಸರ್ಕಾರದಾಗ, ಕೇಂದ್ರದಾಗ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂತಂದ್ರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಯಾರ್ಯಾರು ನೀವು ಎರಡೆರಡ್ ಸಾವಿರ ರೂಪಾಯಿ ತಗೊಳತ್ತೀರಿ, ನಿಮ್ಗೆಲ್ಲರಿಗೂ ಕೇಂದ್ರ ಸರ್ಕಾರದಿಂದ ಪ್ರತಿ ವರ್ಷ ಒಂದ್ ಲಕ್ಷ ರೂಪಾಯಿ ನಿಮ್ ನಿಮ್ ಖಾತೆಗೆ ಜಮಾ ಮಾಡ್ತೀವಿ. ಪ್ರತಿ ವರ್ಷ ನಿಮ್ ನಿಮ್ ಖಾತೆಗೆ ಎಷ್ಟು ರೂಪಾಯಿ ಹೇಳ್ರಿ? ಒಂದ್ ಲಕ್ಷ ರೂಪಾಯಿ. ಈ ಯೋಜನೆ ಲಾಭ ತಗೋಬೇಕಂದ್ರೆ ನಾವ್ ಏನ್ ಮಾಡ್ಬೇಕ್ರಿ? ಏನ್ ಮಾಡ್ಬೇಕು? ಯಾರು ಓಟ್ ಹಾಕ್ಬೇಕು? ಕೈಗೆ ಕೈಗೆ ಹಾಕ್ಬೇಕು, ಕೈಗೆ. ನಾ ಬಹಳಷ್ಟು ಊರ್.
ಅಡ್ಡಾಡ್ತಿರ್ತೀನಿ, ಅಮ್ಮಗಳು ಕೇಳ್ತಾರೆ, ಅಮ್ಮ ಯಾರಿಗೆ ಓಟ್ ಹಾಕ್ತೀವಿ ಅಂದ್ರ, ಯಪ್ಪ ನಾ ಕೈಗ ಹಾಕೊಂಡ್ ಬಂದಿನಿ, ಕೈಗ ಹಾಕ್ತಾರ ಅಂತ ಹೇಳ್ತಿರ್ತಾರೆ ಯಾವಾಗಿದ್ರು. ಹಂಗಾಗಿ ಕೈಗೆ ಹಾಕ್ಬೇಕ್ರಿ. ಕೈ ಪಕ್ಷ ಅಂದ್ರ ರೈತರ ಪಕ್ಷ, ಸರ್ವಸಾಮಾನ್ಯ ಜನರ ಪಕ್ಷ, ಯುವಕರ ಪಕ್ಷ. ಹಾಗಾಗಿ ಈ ಬೆಳಗಾವಿ ಜಿಲ್ಲೆನಾಗ ಹುಟ್ಟಿದಂತ ಒಬ್ಬ ಯುವಕ ನಿಮ್ಮೆಲ್ಲರನ್ನ ಇಷ್ಟ ಕೇಳಲಿಕ್ಕೆ ಬಯಸ್ತೀನಿ. ಈ ಚುನಾವಣೆ ನಮ್ ಸ್ವಾಭಿಮಾನದ ಚುನಾವಣೆ. ಯಾಕಂದ್ರ ಮಂಡ್ಯ ಅಂತ ಒಂದು ಜಿಲ್ಲೆ ಬಹಳಷ್ಟು ಜನ ಇವತ್ತು ನೀವು ಸೇರಿದಿರಿ. ತಮ್ಮೆಲ್ಲರಲ್ಲಿ ಇನ್ನೊಂದ್ಸತಿ ನಾ ಇಷ್ಟ ಹೇಳಿ, ಬೆಳಗಾವಿ ಅಸ್ಮಿತೆಯ ಗೆಲುವಾಗ್ಲಿ. ತಮ್ಮೆಲ್ಲರಲ್ಲಿ ಕೈ ಮುಗಿದು ತಮ್ಮ ಪಾದ ಮುಟ್ಟ ಹೇಳ್ತೀನಿ, ನಿಮ್ ಮನೆ ಮಗ ಅಂತ ತಿಳ್ಕೊರಿ. ಬರುವಂತ ದಿನಮಾನದಾಗ ಕ್ರಮ ಸಂಖ್ಯೆ ಮೂರು ಏನಂದ್ರೆ ಕ್ರಮ ಸಂಖ್ಯೆ ಮೂರು, ಕ್ರಮ ಸಂಖ್ಯೆ ಮೂರು ಹಸ್ತದ ಗುರುತ, ಹಸ್ತದ ಗುರುತಿಗೆ ಮತ ಹಾಕಿ ಆರಿಸ್ಕೊಡ್ರಿ ಅಂತ ಕೈ ಮುಗಿದು ಕೇಳ್ಕೊತ ಧನ್ಯವಾದ.